ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಖಾಸಗಿ ಶಾಲಾ ಕಾಲೇಜುಗಳ ಒಕ್ಕೂಟದ ವತಿಯಿಂದ ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಕರಾಳ ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಣೆ ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಕಾರಣ, ರಾಜ್ಯ ಸರ್ಕಾರ ಮತ್ತು ಅದರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ನಮ್ಮ ಶಾಲಾ ಶಿಕ್ಷಣ ಇಲಾಖೆಗಳು ಸುಮಾರು ಐದು ವರ್ಷಗಳಿಂದ ನಮಗೆ ದಿನಕ್ಕೊಂದು ಆದೇಶವನ್ನು ಹೊರಡಿಸುತ್ತಾ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವೊಂದು ದಾವೆಯನ್ನು ಹೂಡುತ್ತೇವೆ. ಈ ಥರ ದಿನಕ್ಕೊಂದು ನೀವು ಆದೇಶವನ್ನು ಹೊರಡಿಸೋದು ಕರೆಕ್ಟ್ ಅಲ್ಲ. ನಮಗೆ ಸರಿಸುಮಾರು ಹೊಸ ಆದೇಶಗಳು ಎರಡು ಸಾವಿರದ ಇಪ್ಪತ್ತು ಹದಿನೇಳು ಹದಿನೆಂಟಕ್ಕಿಂತ ಮೊದಲೇ ಶಾಲೆಯನ್ನು ಪ್ರಾರಂಭ ಮಾಡಿರುವಂಥ ಸ್ಕೂಲುಗಳಿಗೆ ನೀವು ಈಗ ಹೊರಡಿಸಿರುವಂತಹ ಆದೇಶಗಳು ಅನ್ವಯವಾಗುವುದಿಲ್ಲ ಅಂತ ಮಾನ್ಯ ಉಚ್ಚ ನ್ಯಾಯಾಲಯ ರಿಟ್ ಪಿಟಿಷನ್ ನಂಬರ್ ಐದು ಮೂರು ಎಂಟು zero five thousand three eighty bar twenty two dated fourteen eleven twenty ಟೂರಂದು ಯಾವುದೇ ಹಳೆಯ ಸ್ಕೂಲುಗಳಿಗೆ ಹೊಸ ರೂಲ್ಸ್ ಅನ್ವಯವಾಗುವುದಿಲ್ಲ ಅಂತ ಆದೇಶ ಹೊರಡಿಸಿದ್ದರೂ ಸಹ ನಮಗೆ ಅವರು ಹೊಸ ಆದೇಶವನ್ನು ಪಾಲನೆ ಮಾಡಲೇಬೇಕನ್ನೋ ಉದ್ದೇಶದಿಂದ ಸರಿಸುಮಾರು ಹತ್ತಕ್ಕಿಂತ ಹೆಚ್ಚು ಒಂದು ಮೊದಲನೇದಾಗಿ ಪಿ ಡಬ್ಲ್ಯೂ ಡಿ ಕಡೆಯಿಂದ ಒಂದು ಸುರಕ್ಷಿತ ಕಟ್ಟಡ ಸುರಕ್ಷಿತ ಪತ್ರವನ್ನು ತೆಗೆದುಕೊಂಡು ಬನ್ನಿ, ಫೈರ್ ಎಕ್ಸಿಸ್ಟಿಂಗಲ್ಲಿ ಒಂದು ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ತಗೊಂಡು ಬನ್ನಿ, ಪೊಲೀಸ್ ಅಧಿಕಾರಿಗಳ ಮುಂದೆ ಹೋಗಿ ಅವರ ಸರ್ಟಿಫಿಕೇಟ್ ತಗೊಂಡು ಬನ್ನಿ, ಇನ್ನೂ ಹಲವಾರು ರೀತಿಯಾದಂತಹ ಒತ್ತಡಗಳನ್ನು ಏರಿ ನಾವು ಎಷ್ಟು ಸಲ ಆ ಆದೇಶಗಳನ್ನು ಪಡೀಲಿಕ್ಕೆ ಹೋದರೂ ಸಹ ಒಬ್ಬ ನಮ್ಮ ಈ ಫೈರ್ ಡಿಪಾರ್ಟ್ಮೆಂಟಲ್ಲಿದ್ದಾನೆ, ಸರಿ ಸುಮಾರು ಎಂಟರಿಂದ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾನೆ. ನಾವು ಹೋಗಿ ನಮಗೆ ಈ ಥರ ಮಾಡಿಕೊಡಿ ಅಂದರೆ ನಾನು ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಕೊಟ್ಟರೆ ಮಾತ್ರ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ನೀವು ಎಲ್ಲಾದರೂ ಹೋದರೂ ಪರವಾಗಿಲ್ಲ ಅಂತ ಹೇಳ್ತಾರೆ. ಅವರ ಮಾತನ್ನು ಕೇಳಿಸ್ಕೊಂತ ನಾವು ಇನ್ನೊಂದು ಮೇಲಧಿಕಾರಿಗಳ ಹತ್ರ ಹೋಗ್ತೀವಿ. ಲೋಕಾಯುಕ್ತಗೆ ಹೋಗಿ ಸರ್ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಅವರು ಅವ್ರ ಸ್ನೇಹಿತರೊಬ್ರು ಹೇಳ್ತಾರೆ, ಅವ್ರು ನನ್ನ ಫ್ರೆಂಡ್ ಅಲ್ವಾ, ಏನು ಮಾಡೋದು, ಏನಾದರೂ ಮಾಡೋಣ ಇರಿ, ಹೇಳೋಣ ಇರಿ ಅಂತಾರೆ. ನಂತರ ಅದನ್ನು ತಗೊಂಡು ನಾವು ಉಪಲೋಕಾಯುಕ್ತವರು ಆನರಬಲ್ ಜಸ್ಟಿಸ್ ವೀರಪ್ಪ ಅವ್ರ ಹತ್ರ ಹೋದಾಗ ಅವರು ಅಲ್ಲಿಂದ ಫೋನ್ ಮಾಡಿದಾಗ ಒಂದು ದಿನಕ್ಕೆ ಅವ್ರು ಮಾಡಿಕೊಡುವಂಥ ಕೆಲ ಕೆಲಸಗಳನ್ನು ಮಾಡಿದ್ದಾರೆ. ಸತತವಾಗಿ ತಿಂಗಳಾನುಗಟ್ಟಲೆ ತಿರುಗಿಸ್ಕೊಳ್ತಾ ಇರೋವಂಥದ್ದು. ಹೈಕೋರ್ಟಲ್ಲಿ ನಮಗೆ ಆದೇಶವಿದ್ದರೂ ಸಹ ಯಾವುದೇ ಅಧಿಕಾರಿಗಳು ಇದಕ್ಕೆ ಪರಿಗಣನೆಗೆ ತೆಗೆದುಕೊಳ್ಳದೆ ನಮ್ಮನ್ನು ತಿರುಗಾಡಿಸ್ತಾ ಇರುವಂಥದ್ದು ಕಾನೂನು ಬಾಹಿರ ಮತ್ತು ಅಂಥವರೊಟ್ಟಿಗೆ ನಾವು ಸ್ವಾತಂತ್ರ್ಯವಾಗಿ ಸ್ವಾತಂತ್ರ್ಯನೇ ನಮಗೆ ಕೊಟ್ಟಿಲ್ಲ ಅವರು. ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುವುದು ಹೇಗೆ ಅಂತ ನಮ್ಮ ರಾಜ್ಯ ಸೆಕ್ರೆಟರಿ ಕ್ಯಾಂಪ್ ಶಶಿಕುಮಾರ್ ಅವ್ರ ಹತ್ರ ಮಾತಾಡಿದಾಗ ಅವರು ಅಂಥ ಒಂದು ಕಾನೂನಿನ ಬಾಹಿರವಾಗಿ ಚಟುವಟಿಕೆಗಳನ್ನು ಮಾಡ್ತಾ ಇರೋರ ಜೊತೆಗೆ ನಾವು ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸುವವರೆಗೂ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಬೇಡವೆಂದು ಒಂದು ನಿರ್ಧಾರ ತಗೊಂಡು ನಮಗೆ ಸರ್ಕ್ಯುಲರ್ಸ್ ಕಳಿಸಿದ್ದಾರೆ.
ಆಗಬೇಕು, ಅದು ತಡ ಆಗ್ತದೆ. ಆದರೆ ಸ್ಪೆಸಿಫಿಕ್ ಆಗಿ ಯಾರು ಲಂಚ ಕೇಳಿದ್ರೆ ಇಷ್ಟು ಸ್ಕೂಲ್ ಅವರಿದ್ರಲ್ಲ, ಇದು ಇಡೀ ಈ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಇಲ್ಲ ಇಡೀ ರಾಜ್ಯದಲ್ಲಿ ಇದೇ ರೀತಿ ಆಗಿದೆ ರಾಜ್ಯದಲ್ಲಿ?
ಇಡೀ ರಾಜ್ಯದಲ್ಲೇ ಇದೆ ಪ್ರಾಬ್ಲಮ್.
ಮತ್ತೆ
ಅದರಲ್ಲೂ ನಮ್ಮ ಜಿಲ್ಲೆ ಒಂದು ಚೂರು ಹೆಚ್ಚು ಇದೆ, ಮೊದಲನೇ ಸ್ಥಾನದಲ್ಲಿದೆ ಸರ್.
ಅದಕ್ಕೆ ಯಾವುದಾದರೂ ಸಾಕ್ಷಿ ಪುರಾವೆಗಳು ತಮ್ಮ ಇಷ್ಟು ಜನ ಇದೆ, ಯಾರಾದ್ರೂ ಒಂದು ಸಾಕ್ಷಿ ಪುರಾವೆ ಇದೆಯಾ? ದಯವಿಟ್ಟು ಇದ್ರೆ ತೋರಿಸ್ತೀರಾ?
ಸಾಕ್ಷಿಗಳು.
ಸಾಕ್ಷಿ ಪುರಾವೆಗಳನ್ನ ಕೇಳಿರುವಂಥದ್ದು ನಗ್ನ ಸತ್ಯ. ಸಾಕ್ಷಿ ಪುರಾವೆಗಳಂತ ಈಗೇನು ನಾನು ಉದಾಹರಣೆ ಕೊಟ್ಟೆ, ಒಂದು ಎಂಟು ವರ್ಷ ಹತ್ತು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾರೆ ಪೈರಲ್ಲಿ ಒಬ್ರು ಮಹಾನುಭಾವರು, ಯಾರಿಗಾದ್ರೂ ಹೇಳ್ಕೊ ಹೋಗಿ ಅಂತ ಹೇಳ್ತಾರೆ ನಮ್ಮಲ್ಲಿ ಒಬ್ಬರು ಪರ್ಮಿಷನ್ ತಗೊಳಕ್ ಹೋದಾಗ. ಆಯ್ತು, ಯಾರ ಮೇಲಧಿಕಾರಿ ಇದ್ದಾಳೆ ಅಂತ ಜಿಲ್ಲೆಯಲ್ಲಿ ಇರುವಂಥ ಎಸ್ ಪಿ ಹತ್ರ ಹೋಗಿ ಇವಾಗ ಹೇಳುವಾಗ, ಅಯ್ಯೋ ಆತ ನಮ್ಮ ಫ್ರೆಂಡ್ ಅಲ್ವಾ, ಏನು ಮಾಡೋದು ಅನ್ನೋವಂಥದ್ದು ಮಾತು ಹೇಳಿದಾಗ ಡೈರೆಕ್ಟಾಗಿ ನಮ್ಮ ಆನರಬಲ್ ಉಪಲೋಕಾಯುಕ್ತವರಾದಂತಹ ವೀರಪ್ಪ ಅವ್ರ ಹತ್ರ ಹೋದಾಗ ಇಮ್ಮಿಡಿಯೇಟ್ ಕಾಲ್ ಮಾಡ್ತಾರೆ ಅವ್ರು. ಅದು ಅದಲ್ಲಿ ಒಂದು ಸುಮಾರು ನಾಲ್ಕೈದು ದಿನ ಸೇಮ್ ಡೇ ಕರೆದು ಕೊಡ್ತಾರೆ. ಸೊ ಈ ಥರದ್ದು ಒಂದು ಸಾಮಾನ್ಯ ಸ್ಕೂಲು ನಡೆಸುವಂಥ ಒಬ್ಬ ಅಧ್ಯಕ್ಷರಿಗೋ ಅಥವಾ ಕಾರ್ಯದರ್ಶಿಗಳಿಗೋ ಇದೆಲ್ಲನೂ ಸಹಿಸ್ಕೊಳ್ಳಿಕ್ಕೋ ಅಥವಾ ನಡೆಸ್ಕೊಳ್ಳಿಕ್ಕೆ ಆಗಲ್ಲ. ಈಗಾಗಲೇ ಒಂದು ಪದ ಹೇಳ್ತಾ ಇದ್ರು ಮೊದಲು, ತೀರಾ ನಮ್ಗೆ ದುಶ್ಮನ್ ಆಗಿರೋರ್ಗೆ ಒಂದು ಲಾರಿ ಕೊಡಿಸ್ಬೇಕಂತೆ, ಇತ್ತೀಚಿನ ದಿನಗಳಲ್ಲಿ ಒಂದು ಸ್ಕೂಲು ಅವ್ರಿಗೆ ಓಪನ್ ಮಾಡಿಕೊಡ್ಬೇಕಂತೆ. ಅಲ್ಲೇ ಸುತ್ತಾಕೊಂಡು ಅಲ್ಲೇ ಓಡಾಡ್ಕೊಂಡು ಜೀವನ ಪೂರ್ತಿ ಒದ್ದಾಡ್ಕೊಂಡು ಇಂಥವ್ರ ಜೊತೆ ಹೋಗುವಂಥದ್ದು, ಪರ್ಮಿಷನ್ಗಾಗ್ಬೋದು, ಪ್ರತಿಯೊಂದಕ್ಕೂ ಹಲ್ದಾಡ್ಕೊಂಡಿರ್ಲಿ ಅನ್ನೋಂಥದ್ದು ಒಂದು ವಾಡಿಕೆ ಮಾತು. ಸೊ ಅವತ್ತು ಆ ಥರ ಮಾತಾಡೋರು ಇವತ್ತು ಈ ಥರದ ಪರಿಸ್ಥಿತಿ ಬಂದು ನಮ್ಮ ಮುಂದೆ ನಿಂತಿದೆ. ಸೊ ಹಾಗಾಗಿ ಅದೆಲ್ಲನೂ ಸರಿ ಹೋಗುವ ತನಕ, ಅದನ್ನೆಲ್ಲ ಸರಿಪಡಿಸುವ ತನಕ ನಾವು ಇವರೊಟ್ಟಿಗೆ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಬೇಡವೆಂಬ ನಿರ್ಧಾರವನ್ನು ತಗೊಂಡಿದ್ವಿ.
ನಮ್ಮ ಜಿಲ್ಲೆಯಲ್ಲಿ ಮಾತ್ರ.
ನೀವು ಬೇರೆ ಕಾರಣಗಳನ್ನು ಪ್ರತಿಭಟಿಸಬಹುದಿತ್ತು. ರಾಷ್ಟ್ರೀಯ ಹಬ್ಬ ಸ್ವತಂತ್ರ ದಿನಾಚರಣೆ.
ಸರ್, ಸ್ವತಂತ್ರ ದಿನಾಚರಣೆಯನ್ನ ಸ್ವತಂತ್ರವಾಗಿ ನಾವು ಮಾಡೋಣ ಅನ್ನೋ ನಿರ್ಧಾರ ತಗೊಂಡಿದ್ದೀವಿ. ಸ್ವತಂತ್ರ ದಿನಾಚರಣೆ ಯಾವುದೇ ಮಕ್ಕಳಿಗೆ ಡಿಸ್ಟರ್ಬ್ ಆಗದಂಗೆ ಕಲ್ಚರಲ್ ಆಕ್ಟಿವಿಟೀಸ್ ಅನ್ನ ಮಾಡೋದ್ರ ಮುಖಾಂತರ ಫ್ಲಾಗ್ ಹಾಸ್ಟ್ ಮಾಡ್ತಾ ನಾವು ಮಾಡ್ತಾ ಇದ್ದೀವಿ ಸರ್.
ಸರ್, ಎಷ್ಟು ಸ್ಕೂಲ್ಗಳಿದೆ ಜಿಲ್ಲೆಯಲ್ಲಿ?
ಸರ್, ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ನಲವತ್ತೊಂಬತ್ತು ಖಾಸಗಿ ಶಾಲೆಗಳಿದೆ ಸರ್.
ಇನ್ನೂರ ನಲವತ್ತೊಂಬತ್ತು. ಅದರಲ್ಲಿ ಎಲ್ಲಾ ಶಾಲೆಗಳಿಗೂ ಇದೇ ಕಿರುಕುಳನ?
ನಲವತ್ತೊಂಬತ್ತು ಮ್ಯಾಕ್ಸಿಮಮ್ ಇದೆ ಸರ್, ಎಲ್ಲ ಶಾಲೆಗೂ ಸರ್.
ಖಾಸಗಿ ಶಾಲೆಗಳು ಎಲ್ಲಾನು ಅನುಮತಿ ಹೋಗ್ಲೇಬೇಕು, ಅನುಮತಿ ನವೀಕರಣಕ್ಕೆ ಹೋಗ್ಲೇಬೇಕು.
ಅಲ್ಲ, ನೀವು ಬಂದಿರೋದು ಇಲ್ಲಿ ನೋಡಿದ್ರೆ ಹದಿನೈದು ಜನರ ಒಳಗಡೆ.
ಸರ್, ಇಲ್ಲಿ ಪ್ರತಿನಿಧಿಗಳಾಗಿ ಬಂದಿದ್ದೀವಿ ಸರ್.
ಅದು ಪ್ರತಿನಿಧಿಗಳಾಗಿದ್ದೀವಿ.
ಜಿಲ್ಲೆ ತಾಲೂಕಿಗೆ ಒಬ್ಬರು ಇಬ್ಬರು ಅಂತ ಬಂದಿದ್ದೀವಿ
ಅಲ್ಲ, ಭಾರತ ರಾಜ್ಯಾಂಗದಲ್ಲಿ ಸ್ವಾತಂತ್ರ್ಯಕ್ಕಾಗ್ಲಿ ಅಥವಾ ಗಣರಾಜ್ಯೋತ್ಸವಕ್ಕಾಗ್ಲಿ ಕರಾಳ ಅನ್ನೋ ಪದ ಬಳಸೋದು ಎಷ್ಟು ಮಾತ್ರ ಸರಿ?
ಸರ್.
ನೀವು ಬಳಸಿದ್ದೀರಾ ಕರಾಳ ಅನ್ನೋ ಪದ?
ಸರ್, ನಾವು ಆ ದಿನಾನ ನಾವು ಆ ಆ ಇಂಡಿಪೆಂಡೆಂಟ್ ಬಂದಿರೋದಕ್ಕೆ ನಾವು ಕರಾಳ ಅಂತ ಬಳಸಲ್ಲ. ನಮ್ಮ ನೋವಿ ನೋವಿನ ಸಂಗತಿ, ನೋವಿನಿಂದ ಇದನ್ನ ನಾವು ಸೆಲೆಬ್ರೇಷನ್ ಮಾಡ್ತೀವಿ, ಅವರು ನಮ್ಗೆ ಕೊಡ್ತಾ ಇರೋ ಕಿರಾ ಕಿರುಕುಳಕ್ಕೆ ಅನ್ನೋದನ್ನ ಇದರ ಅರ್ಥವಾಗಿ ಬಳಸ್ಕೊಂಡಿದ್ದೀವಿ ಸರ್. ನಮ್ಮ ಕ್ಯಾಂಪ್ಸ್ ಕರ್ನಾಟಕದವರು ಸಹ ಇದರ ಅರ್ಥ ನಮ್ಮ ನೋವು ಅಂತ. ಅವತ್ತು ಇಂಡಿಪೆಂಡೆಂಟ್ ಬಂದಿರೋದು ನಮಗೆ ಕರಾಳ ಅಲ್ಲ, ಇವತ್ತು ಆಚರಣೆ ಮಾಡೋದಕ್ಕೆ ನಮ್ಗೆ ಅರಿವು ಮಾಡಿಕೊಡ್ತಾ ಇಲ್ಲ ಅವರು. ಹಾಗಾಗಿ ನಮ್ಗೆ ನೋವಿದೆ ಸರ್, ಅದಕ್ಕೆ ಈ ಪದನ ಬಳಸಿ.
ಈ ರಾ- ಈ- ನಿಮ್ದು ಇಡೀ ರಾಜ್ಯ ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೂ ಸಹ ಒಳಪಟ್ಟಿದೆಯಾ
ಹೌದು,
ಹೌದು,
ಹೌದೌದು,
ನಮ್ಮ ಜಿಲ್ಲೆಗೆ ಒಳಪಟ್ಟಿದೆಯಾ?
ಇಡೀ ರಾಜ್ಯ.
ಅವರು ರಾಜ್ಯದಲ್ಲಿ ಕ್ಯಾಂಪ್ಸ್ ಕರ್ನಾಟಕದ ಸೆಕ್ರೆಟರಿ ಆದಂತಹ ಶಶಿಕುಮಾರ್ ಅವರು ಈ ಆದೇಶನ ಹೊರಡಿಸಿ ಪ್ರತಿಯೊಂದು ಜಿಲ್ಲೆಗೂ ಆದೇಶವನ್ನ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ನಾನು ಜಿಲ್ಲಾಧ್ಯಕ್ಷನಾಗಿದ್ದೇನೆ, ಚಿಕ್ಕಬಳ್ಳಾಪುರದಲ್ಲೂ ಜಿಲ್ಲಾಧ್ಯಕ್ಷನಾಗಿರೋದ್ರಿಂದ ಅವ್ರ ಡೈರೆಕ್ಷನ್ಸ್ ಇದೆ. ಈ ದಿನವನ್ನ ನಮ್ಮ ಕಷ್ಟಗಳಿಗೆ ಸ್ಪಂದಿಸದೇ ಇರುವಂತಹ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕನ್ನುವಂಥದ್ದು ನಮಗೆ ಸರ್ಕ್ಯುಲರ್ಸ್ ಕಳಿಸಿದ್ದಾರೆ ಸರ್. ರಾಜ್ಯ ಪೂರ್ತಿ ಆದಂಥದ್ದಿದೆ ಇದು.
ಕೋರ್ಟ್ ಆದೇಶ ಧಿಕ್ಕರಿಸಿ ಈ ರೀತಿ ಎಲ್ಲ ಕಿರುಕುಳ ಕೊಡ್ತಾ ಅಂತ ಹೇಳ್ತಾರೆ.
ಹೌದು ಸರ್,
ನೀವೇನು ಹೋಗಿ ಕೋರ್ಟ್ಗೆ
ಕೋರ್ಟ್ ಆದೇಶನ ಅವರಿಗೆ ಕೊಟ್ಟಿದ್ದಂತಹದ್ದು ಅವ್ರು ಕೊಟ್ಟು ಅಕ್ನಾಲಜ್ಮೆಂಟು ತಗೊಂಡಿದ್ವಿ. ಆದರೂ ನಾವೀಗ ನಾವು ಬ್ಲ್ಯಾಕ್ ಎಜುಕೇಶನ್ ಆಫೀಸರ್ನ ಮಾತಾಡಬೇಕಾಗುತ್ತೆ, ಅವರು ಡಿ ಡಿ ಪೈನ್ ಮಾತಾಡಿ ಅಂತಾರೆ, ಡಿ ಡಿ ಪೈನ್ ನಾವು ಮಾತಾಡಬೇಕಾಗುತ್ತೆ. ಅವರು ನಮ್ಗೆ ಯಾವುದೇ ಆ ರಾಜ್ಯ ಸರ್ಕಾರದಿಂದ ಆದೇಶ ಬಂದಿಲ್ಲ, ಕಮಿಷನರಿಂದ ಆದೇಶ ಬಂದಿಲ್ಲ ಅಂತ ಒಂದು ನೆಪ ಹೇಳುವಂಥದ್ದು ಮಾಡ್ತಾ ಇದ್ದಾರೆ ಸರ್. ಆರ್ಡ್ರ್ ಕೊಟ್ಟಿದ್ದೀವಿ ಅವ್ರಿಗೆ, ಈಗ ನನ್ನ ಮುಂದೆ ಆರ್ಡ್ರ್ ಇದೆ ಕ್ಲಿಯರ್ ಆಗಿ,
ಅದೇ ಆರ್ಡರ್ ಪಾಲನೆ ಆಗಿಲ್ಲ ಅಂತ ನೀವೇನು ಕೋರ್ಟ್ ಹೋಗಿಲ್ಲ ಸರಿ ಆರ್ಡರ್ ಪಾಲನೆ.
ಹೈಕೋರ್ಟ್ ಆರ್ಡ್ರ್ ಇದು. ಆದ್ರಿಂದ ಇವರು ಇದಕ್ಕೆ ನಮ್ಗೆ ರಿಪ್ಲೈ ಕೊಡಬೇಕು. ಈ ಆದೇಶನ ಪರಿಪಾಲನೆ ಮಾಡಲ್ಲ ಅಂತ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟರೆ based on that endorsement we will file one appeal against that endorsement. ನಮ್ಗೆ ಆ ಎಂಡಾರ್ಸ್ಮೆಂಟು ಕೊಡ್ತಾ ಇಲ್ಲ.
ಸರ್, ಲಾಸ್ಟ್ ಇಯರ್ ನೀವು ಇಲ್ಲಿ ಪ್ರೆಸ್ ಮೀಟ್ ಮಾಡಿಬಿಟ್ಟು ಖಾಸಗಿ ಅನುದಾನಿತ ಸಿಬ್ಬಂದಿ ವರ್ಗಕ್ಕೆ ಕೆಲವು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟು ಬೃಹತ್ ಪ್ರತಿಭಟನೆ ಮಾಡಿದ್ರಿ ನಗ ಇದರಿಂದ ಸರ್ಕಾರಿ ಕಾಲೇಜ್ ಆವರಣದಿಂದ.
ಎಸ್ ಸರ್, ಎಸ್ ಸರ್, ಹೌದು ಸರ್, ಹೌದು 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 ಸರ್.
ಆ ಆ ಪ್ರತಿಭಟನೆಗಳ ಬಗ್ಗೆ ಏನಾದರೂ ಫಲಶ್ರುತಿ ಆಯ್ತಾ? ನೀವು ಪ್ರತಿಭಟನೆ ಮಾಡಿದ್ಮೇಲೆ ಸರ್ಕಾರದಿಂದ?
ಸರ್, ಆ ದಿನದ ಪ್ರತಿಭಟನೆಗೆ ಘನ ಸರ್ಕಾರ ಐದು ಸಾವಿರ ಅಮೌಂಟನ್ನು ಬಿಡುಗಡೆ ಮಾಡ್ತೀವಿ ಅನ್ನೋದ್ರ ಮುಖಾಂತರ ಆದೇಶವನ್ನು ಹೊರಡಿಸ್ತು. ಇಲ್ಲಿವರೆಗೂ ಯಾವುದೇ ಅನುದಾನ ರಹಿತ ಖಾಸಗಿ ಶಿಕ್ಷಕರಿಗೆ ಅಮೌಂಟ್ ತಲುಪಿಲ್ಲ ಸರ್, ಇಲ್ಲಿವರೆಗೂ ತಲುಪಿಲ್ಲ. ಆದೇಶನ ಹೊರಡಿಸುವ ಆಶ್ವಾಸನೆ ಕೊಟ್ಟರು ಅವರು
ಸ್ವಲ್ಪ ಜನಕ್ಕೆ ಬಂದಿದೆ, ಸ್ವಲ್ಪ
ಕೆಲವು ಕೆಲವರು
ಕೆಲವರಿಗೆ. ಅದರಲ್ಲಿ
ಎಲ್ಲರೂ ಬಂದಿದೆ, ಪೂರ್ತಿ ಬರಲಿಲ್ಲ.
ಬಂದಿದೆ.
ಅದು ಕೆಲವರು ಕೆಲವರಿಗೆ ಬಂದಿದೆ, ಪೂರ್ತಿಯಾಗಿ ಫುಲ್ಫಿಲ್ ಆಗಿಲ್ಲ. ರಾಜ್ಯೋತ್ಸವನ್ನ ಅದ್ದೂರಿಯಾಗಿ ಮಾಡೋದ್ರಲ್ಲಿ ಎರಡನೇ ಪದ ಇಲ್ಲ. ಅವರು ಸ್ವತಂತ್ರ ಸಾರಿ ಸ್ವತಂತ್ರ ದಿನಾಚರಣೆಯನ್ನ ಅದ್ದೂರಿಯಾಗಿ ಮಾಡಲ್ಲ ಅಂತಿಲ್ಲ, ಮಾಡೇ ಮಾಡ್ತೀವಿ.
ನಾವು ನಮ್ಮ ನಮ್ಮ ಸ್ಕೂಲ್.
ಯಾರ ಸರ್ಕಾರದ ಒಟ್ಟಿಗೆ ಮಾಡಬಾರ್ದು ಅನ್ನೋದನ್ನ ನಿರ್ಧಾರ.
ನಮ್ಮ ನಮ್ಮ ಕಾಲೇಜ್.
ನಮ್ಗಿಷ್ಟು ತೊಂದರೆ ಕೊಡುವಂಥ ಸರ್ಕಾರದೊಟ್ಟಿಗೆ ಮಾಡೋದು ಬೇಡ. ನಮ್ಮ ನಮ್ಮ ಸ್ಕೂಲ್ ಆಗಿರ್ಬೋದು, ನಾವೆಲ್ಲ ಸೇರಿ ಒಂದು ಕಡೆ ಆಗಿರ್ಬೋದು
ಈ ಸರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ
ಸರ್. ನಾವು ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಪಥಸಂಚಲನ ಆಗಿರ್ಬೋದು, ಫ್ಲಾಗ್ ಹಾಸ್ಟ್ ಮಾಡುವಂಥದ್ದಾಗಿರ್ಬೋದು, ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರುವಂತಹ ವ್ಯಕ್ತಿಗಳನ್ನು ಕರೆಸಿ ಸನ್ಮಾನ ಮಾಡುವಂಥದ್ದು, ಕಲ್ಚರಲ್ ಆಕ್ಟಿವಿಟೀಸಲ್ಲಿ ಗೆದ್ದಿರುವಂಥವ್ರಿಗೆ ಪ್ರೈಸಸ್ ಕೊಡುವಂಥದ್ದು, ಅತಿ ಹೆಚ್ಚು ಚೆನ್ನಾಗಿ ಪಥಸಂಚಲನ ಮಾರ್ಚ್ ಪಾಸ್ಟ್ ಮಾಡಿರೋರಿಗೆ, ಕಲ್ಚರಲ್ ಆಕ್ಟಿವಿಟೀಸನ್ನ ಚೆನ್ನಾಗಿ ಮಾಡಿರೋರಿಗೆ ನಾವೇ ಎಲ್ಲ ಸೇರಿ ನಮ್ಮ ದೇಶಕ್ಕಾಗಿ ದುಡಿದಿರುವಂಥ ವ್ಯಕ್ತಿಗಳ ಮುಖಾಂತರ ಅವ್ರಿಗೆ ಪ್ರೈಸಸ್ ಅನ್ನು ಕೊಡುವಂಥದ್ದನ್ನು ಮಾಡ್ತೀವಿ ಸರ್.
ಸರ್, ಈಗ ನೀವು ತಗೊಂಡ ನಿರ್ಧಾರ ಕನ್ನಡ ಸಂಸ್ಥೆ ಸಂರಕ್ಷಣೆ ಮಾಡ್ತೀವಿ ಅಂತ ಇದನ್ನು ಜಿಲ್ಲಾಡಳಿತ ಗಮನಕ್ಕೆ ಮತ್ತು ಶಿಕ್ಷಣ ಇಲಾಖೆ ಗಮನಕ್ಕೆ ತಂದಿದ್ದಾರೆ.
ಸರ್, ಈ ಪ್ರೆಸ್ ಮೀಟನ್ನ ನಂತರ ನಾವು ಅವ್ರಿಗೆ ತರಲಿಕ್ಕೆ ಲೆಟ್ರನ್ನು ರೆಡಿ ಮಾಡಿದ್ವಿ. ಇವತ್ತು ಎರಡನೆಯ ಸಾಟರ್ಡೆ, ಸೆಕೆಂಡ್ ಸಾಟರ್ಡೆ ಆದ್ದರಿಂದ ನಾವು ಈಗಾಗಲೇ ಆ ಫೋನ್ ಮುಖಾಂತರ ನಮ್ಮ ಡಿ ಡಿ ಪೈ ಅವ್ರಿಗೆ ಹೇಳಿದ್ದೀವಿ. ಅವ್ರು ಇವತ್ತು ರಜೆ ಇದೆ ಸರ್, ನಾಳೆ ಬನ್ನಿ, ನೀವು ನೀವು ಭೇಟಿ ಮಾ ಸೋಮವಾರ ಬನ್ನಿ ಭೇಟಿ ಆಗೋಣ ಅಂತ ಹೇಳಿದ್ರಿಂದ ನಿನ್ನೆ ಅಪಾಯಿಂಟ್ಮೆಂಟ್ ಕೇಳಿದ್ವಿ,
ಇಲ್ಲ, ನಿನ್ನೆನೇ ಅಪಾಯಿಂಟ್ಮೆಂಟ್ ಕೇಳಿದ್ವಿ, ಅವ್ರು ಕೋರ್ಟ್ ಇದೆ ಅಂತ ನಿನ್ನೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ.
ಕೋರ್ಟ್ ಕೆಲಸ ಇದೆ ಅಂತೇಳಿ ಕೊಡಲಿಲ್ಲ. ಸೋಮವಾರ ಬೆಳಗ್ಗೆ ಅವ್ರ ಗಮನಕ್ಕೆ ತರ್ತಾ ಇದೀವಿ ಸರ್, ಲೆಟ್ರ್ ರೆಡಿ ಮಾಡಿದ್ವಿ, ಅವ್ರ ಗಮನಕ್ಕೆ ತರ್ತಾ ಇದ್ವಿ ಎಲ್ಲ ತಾಲೂಕುಗಳಲ್ಲೂ
ಈಗ ಸರ್ಕಾರ ಏನ್ ಬರುತ್ತೆ ಸ್ಟೇಡಿಯಂ ಅಲ್ಲಿ, ಅಲ್ಲಿ ಕಾರ್ಯಕ್ರಮಕ್ಕಾಗಿ ಇನ್ನೊಂದು ಕಡೆ ನೀವೆಲ್ಲರೂ ಸೇರಿ ಮಾಡೋದು
ಅಂತ ನಾವೊಂದು ಪೂರ್ವ ಸಿದ್ಧತೆ ಮಾಡ್ಕೊತಾ ಇದೀವಿ ಸರ್.
ಅಂದ್ರೆ ಹಿಂದೆ ಎಲ್ಲ ಶಾಲೆಗಳು ಭಾಗವಹಿಸ್ತಿದ್ರು ಅಂದ್ರೆ ಎಲ್ಲ
ಜಿಲ್ಲೆಯ ಎಲ್ಲಾ ಶಾಲೆಗಳಿಂದ ಬರ್ತಾರ?
ಇಲ್ಲ ಸರ್, ತಾಲೂಕು ತಾಲೂಕಲ್ಲಿ ಸರ್, ತಾಲೂಕು ಮಟ್ಟದಲ್ಲಿ ಆ ಆ ತಾಲೂಕುಗಳಲ್ಲೇ.
ಆ ತಾಲೂಕಲ್ಲಿ.
ತಾಲೂಕು ಆಡಳಿತದಲ್ಲಿ ಭಾಗವಹಿಸ್ತಿದ್ರು.
ಹೌದು ಸರ್, ಬೇರೆ ಬೇರೆ ಕಡೆ ಮಾಡ್ಕೊಳ್ಳುವಂಥದ್ದು. ನಮಗೆ ಸ್ಪಂದಿಸಲಿಲ್ಲ ಅಂದ್ರೆ ಈ ಡಿಮ್ಯಾಂಡ್ಗಳೆಲ್ಲ ಸ್ಪಂದಿಸಿದರೆ
ನಿಮ್ಮ ಅಸೋಸಿಯೇಷನ್ ಇವಾಗ ಏನಿದ್ರ ಅವರೆಲ್ಲರೂ ಸೇರಿ ಒಂದು ಕಡೆ ಮಾಡ್ತಾರೆ.
ಚಿಕ್ಕಬಳ್ಳಾಪುರ ತಾಲೂಕುದು ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀವಿ.
ತಾಲೂಕು.
ಹೌದು ಸರ್, ತಾಲೂಕು ಲೆವೆಲ್ ಒಟ್ಟಿಗೆ ಮಾಡ್ತೀವಿ.
ತಾಲೂಕು.